ಅವರೆ ಬೇಳೆಯಿಂದ ವೆನಿಲಾ ಐಸ್ ಕ್ರೀಮ್ ತಿಂದ ತನಗಿದೆ ಮೈಯ ಒಳಗಡೆ ರುಚಿಯಿದೆ ನಾಲಿಗೆ ಮೇಲ್ಗಡೆ.
ಹಿಡ್ಕೊಳ್ಳಿ ಒಂದು ನಿಮಿಷ.
ರೂಪಾಯಿ ಕೈಗೆ ಹಾಕೊಳ್ಳೋದು, ಈ ಬಳೆ ಹನ್ನೆರಡು ರೂಪಾಯಿ ಬಾಯಿಗೆ ಹಾಕೊಳ್ಳೋದು.
ನಿಮ್ಗೋಸ್ಕರ ಕಾದು ಕಾದು ಕೋಡ್ ಬಳೆ ತಣ್ಣಗಾಯ್ತು, ಬೇಜಾರು ಮಾಡ್ಕೊಂಡೈತೆ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನೆಲ್. ಇದು ನಿನ್ನೆ ವ್ಲಾಗ್ ಆಗಿರುತ್ತೆ, ಅಂದರೆ ನಿನ್ನೆ ಭಾನುವಾರದ ವ್ಲಾಗ್ ಆಗಿರುತ್ತೆ. ನಿನ್ನೆ ಬೆಳಗ್ಗೆ ಏಳು ಗಂಟೆಗೆಲ್ಲ ಡೋರ್ ಕಾಲಿಂಗ್ ಬೆಲ್ ಆಯಿತು. ಏನಪ್ಪ ಇಷ್ಟು ಬೇಗ ಯಾರಪ್ಪ ಬಂದಿದ್ದಾರೆ, ಕೆಳಗಡೆ ಮನೆ ಬೇರೆ ಖಾಲಿ ಇತ್ತಲ್ವ, ಯಾರು ಬಂದಿದ್ದಾರೆ ನೋಡೋಕ್ಕೆ ಅಂತೇಳಿ ನಿದ್ದೆಗಣ್ಣಲ್ಲಿ ಹೋಗಿ ತೆಗೆದ್ರೆ ಬಾಗಿಲು ತೆಗೆದಿದ ತಕ್ಷಣ ಇಷ್ಟು ದೊಡ್ಡ ಪಾರ್ಸಲ್ಲು, ಏನಿದು ಅಂತ ಒಂದು ಸೆಕೆಂಡ್ ಶಾಕ್ ಆಗಿಬಿಟ್ಟೆ ನಾನು. ಆಮೇಲೆ ನೆನಪಾಯಿತು, ನನ್ನ ಮಗ ಹೇಳಿದ್ದ ಅವನಿಗೆ ಆಫೀಸಿಗೆ ಒಂದು ಚೇರ್ ಬೇಕು, ಅದನ್ನು ಆರ್ಡ್ರ್ ಮಾಡಿದ್ದೀನಿ ಬರುತ್ತೆ ಅಂತೇಳಿ. ಅದೇ ಇದು. ಒಂದು ಸೆಕೆಂಡ್ ನನಗೆ ಫ್ಲ್ಯಾಶ್ ಆಗಲಿಲ್ಲ. ಅವ್ರನ್ನ ಡೆಲಿವರಿ ಬಾಯ್ನ ಕೇಳ್ತಾ ಇದ್ದೆ, ಏನಿದು, ಏನು ಪಾರ್ಸಲ್ ಇದು ಅಂತೇಳಿ. ಅವ್ರಿಗೆ ನನಗೆ ಗೊತ್ತಿಲ್ಲ ಮೇಡಮ್ ಅಂತಂದ್ರು ಅವರು. ಸರಿ ಅಂತೇಳಿ ಒಳಗಡೆ ಇಟ್ಬಿಟ್ಟು ಹೋದರು. ಇವತ್ತು ಸ್ವಲ್ಪ ಹೊರಗಡೆ ಹೋಗಬೇಕಾಗಿದೆ, ಎಲ್ಲಿಗೆ ಅಂತ ಆಮೇಲೆ ಹೇಳ್ತೀನಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಏನು ಮಾಡಲಿಲ್ಲ, ಹೋಟ್ಲಿಂದನೇ ತರಿಸಿದ್ದು. ಪಲಾವು ಮತ್ತು ಕೇಸರಿ ಭಾತನ ತರಿಸಿದ್ದೆ, ತುಂಬ ಚೆನ್ನಾಗಿತ್ತು.
ಇದು ಬಂದು ಹೋಮ್ ಮೇಡ್ ಹೇರ್ ಡೈ. ನಿನ್ನೆ ರಾತ್ರಿ ನಾನು ರೆಡಿ ಮಾಡಿ ಇಟ್ಟಿದ್ದೆ. ಇದರ ಒಂದು ಹೇಗೆ ಮಾಡೋದು ಅಂತೇಳಿ ನಾನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಇದಕ್ಕೆ ಒಂದು ವಿಡಿಯೋ ಮಾಡ್ತೀನಿ, ಓಕೆನಾ? ಇವಾಗ ಹೊರಗಡೆ ಹೋಗಬೇಕಲ್ಲ, ಹಾಗಾಗಿ ಹೇರ್ ಡೈಯನ್ನು ಹಾಕಿ ಒಂದು ಹತ್ತು ನಿಮಿಷ ಬಿಟ್ಟು ಸ್ನಾನ ಮಾಡ್ತೀನಿ. ಇದರಲ್ಲಿ ಏನೆಲ್ಲ ಸೇರಿಸಿದ್ದೀನಿ ಅಂತಂದರೆ ಕೊಬ್ಬರಿ ಎಣ್ಣೆ, ಸಾಸಿವೆ ಎಣ್ಣೆ, ಮೆಹಂದಿ, ಹಾಗೆ ಕಪ್ಪು ಜೀರಿಗೆ ಮತ್ತು ಮೆಂತ್ಯ ಪೌಡರು, ಭೃಂಗರಾಜ ಪೌಡರು, ಹಾಗೆ ನಲ್ಲಿಕಾಯಿ ಪೌಡರು, ಬೆಟ್ಟದ ನಲ್ಲಿಕಾಯಿ ಪೌಡರು, ಇಷ್ಟನ್ನು ಸೇರಿಸಿ ನಾನು ರಾತ್ರಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಈಗ ತಲೆಗೆ ಅಪ್ಲೈ ಮಾಡಿಕೊಂಡು ಒಂದು ಹತ್ತರಿಂದ ಹತ್ತು ನಿಮಿಷ ಅಥವಾ ಕಾಲು ಗಂಟೆ ಬಿಟ್ಟು ಸ್ನಾನ ಮಾಡಬೇಕು. ಇದು ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ನಾನು ಒಂದು ಇದಕ್ಕೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಈಗ
ನಾನು ಹೊರಗಡೆಯಿಂದ ಯಾವುದೇ ರೀತಿಯ ಹೇರ್ ಡೈಯನ್ನು ತಂದು ಉಪಯೋಗಿಸೋದಿಲ್ಲ. ಯಾಕೆ ಅಂತಂದರೆ ನನ್ನ ಹೇರ್ಗೆ ಅದು ಸೂಟ್ ಆಗೋದಿಲ್ಲ. ಯಾಕೆ ಅಂದರೆ ತುಂಬಾ ಹೇರ್ ಫಾಲ್ ಸ್ಟಾರ್ಟ್ ಆಗುತ್ತೆ. ಒಂದೇ ಒಂದು ಸತಿ ಕಲರಿಂಗ್ ಮಾಡಿ, ಕಲರಿಂಗ್ ಬರುತ್ತಲ್ವ ಲಾರಿಯಲ್ ಅವ್ರದ್ದು, ಅದನ್ನು ತಂದು ಹಾಕಿದೆ, ತುಂಬಾ ಡ್ಯಾಮೇಜ್ ಆಯಿತು ಹೇರ್. ಆವಾಗಲಿಂದ ನಾನು ಯಾವುದೇ ರೀತಿಯ ಹೇರ್ ಡೈ ಆಗಲಿ, ಯಾವುದೇ ರೀತಿಯ ಕಲರನ್ನಾಗಲಿ ಹೊರಗಡೆಯಿಂದ ತಂದು ಉಪಯೋಗಿಸೋದಿಲ್ಲ. ಆದಷ್ಟು ನಾನು ಮನೆಯಲ್ಲೇ ಮಾಡ್ಕೊತೀನಿ. ಏನಪ್ಪ ಅಂತಂದರೆ ಮೆಹಂದಿ ಎಲೆ ಸಿಗುತ್ತಲ್ವ, ಅದನ್ನು ತಂದು ಚೆನ್ನಾಗಿ ಡ್ರೈ ಮಾಡಿ ಒಣಗಿಸಿ ಇಟ್ಕೊತೀನಿ. ಅದನ್ನು ಈ ರೀತಿ ಡೈ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಹಾಕ್ಕೊತೀನಿ. ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ತುಂಬ ಕಪ್ಪಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನನಗೆ ಸ್ವಲ್ಪ ಕೆಂಚು ಕೂದಲಿದೆ, ಹಾಗಾಗಿ ನಾನು ಇದನ್ನು ಉಪಯೋಗಿಸ್ತೀನಿ ಯಾವಾಗ್ಲೂ. ಅಟ್ಲೀಸ್ಟ್ ಒಂದು ತಿಂಗ್ಳಿಗೆ ಒಂದು ಸತಿ ಆದರೂ ಹಾಕ್ತೀನಿ, ತುಂಬ ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ಕಪ್ಪು ಜೀರಿಗೆ ಮತ್ತು ಮೆಂತ್ಯ ಇರೋದ್ರಿಂದ ಹೇರ್ ಗ್ರೋತ್ಗೂ ಕೂಡ ತುಂಬಾ ಒಂದು ಸಹಕಾರಿಯಾಗಿದೆ ಒಂದು ಪ್ಯಾಕು. ಖಂಡಿತ ನೀವು ಕೂಡ ಟ್ರೈ ಮಾಡಿ. ಇದ್ರ ಹೇಗೆ ಮಾಡ್ಬೋದು ಅಂತೇಳಿ ನಾನು ಖಂಡಿತ ಒಂದು ವಿಡಿಯೋ ಮಾಡಿ ಹಾಕ್ತೀನಿ.
ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಒಂಚೂರಾದರೂ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹಾಗೆ ನಿಮ್ಮ ಒಂದು ಮುದ್ದಾದ ಕಮೆಂಟನ್ನು ಕೂಡ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಇವತ್ತು ಹೊರಗಡೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಎಲ್ಲಿಗೆ ಅಂತಂದರೆ ಅವರೆಕಾಯಿ ಮೇಳ ನಡೀತಿದೆ ನಮ್ಮ ಬಸವನಗುಡಿಯಲ್ಲಿ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಯಾರೆಲ್ಲ ಬರ್ತಾ ಇದ್ದಾರೆ ಅಂತಂದರೆ ನಮ್ಮ ಯೂಟ್ಯೂಬರ್ಗಳಾದ ಕುಶ್ಮಾಂಡ್ ಕುಷ್ಕ ಚಾನಲ್ ಇದ್ದಾರಲ್ಲ ಅವರು ಮತ್ತು ಬಬಿತಾ ಅವರಿಬ್ಬರು ಕೂಡ ಬರ್ತಾ ಇದ್ದಾರೆ.
ಕರಿ ಜೀರಿಗೆ, ನೆಲ್ಲಿಕಾಯಿ ಪೌಡರು ಎಲ್ಲ
ನಿಮ್ಗೆಲ್ರಿಗೂ ತುಂಬ ಪರಿಚಿತರು ಇರ್ತಾರೆ ಅವರು. ಅವರಿಬ್ಬರು ಬರ್ತಾ ಇದ್ದಾರೆ, ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ನಾವು ಅವ್ರನ್ನ ಭೇಟಿ ಆಗ್ತಿರೋದು, ಹಾಗಾಗಿ ತುಂಬಾ ಒಂದು ರೀತಿಯಲ್ಲಿ ಎಕ್ಸೈಟೆಡ್ ಆಗಿದ್ದೀನಿ ನಾನು.
ನೋಡಿ, ಒಳ್ಳೆ ಕಲರ್ ಕೊಡ್ತಿದೆ ತಿಂಡಿಯಲ್ಲಿ.
ನೋಡಿ, ಫುಲ್ಲು ನೀಟಾಗಿ ಎಲ್ಲ ಕಡೆ ಕೂದಲು ಅಪ್ಲೈ ಮಾಡಿದ್ದೀನಿ. ಒಂದು ಕಾಲು ಗಂಟೆ ಸ್ವಲ್ಪ ಬಿಡೋಣ. ಅಷ್ಟೊತ್ತಿಗೆ ನನಗೆ ಸ್ವಲ್ಪ ಕೆಲಸ ಇದೆ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಅದ್ರ ಜೊತೆಗೆ ಸ್ವಲ್ಪ ಪಾತ್ರೆ ಇದೆ, ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕು, ತೊಳಿಬೇಕು. ಹಾಗಾಗಿ ಅದ್ರ ಕೆಲಸ ಮಾಡ್ತಾಯಿದ್ದೀನಿ ಈಗ.
ನೋಡಿ ಫ್ರೆಂಡ್ಸ್, ಈಗ ಒಂದು ಅರ್ಧ ಗಂಟೆ ಆಗಿದೆ ಹೇರ್ ಡೈಯನ್ನು ಹಾಕಿ. ಅದ್ರ ಜೊತೆಗೆ ನನ್ನ ಅಡುಗೆ ಮನೆ ಕ್ಲೀನಿಂಗ್ ಕೆಲಸ, ಮನೆ ಕೆಲಸ ಎಲ್ಲ ಒಂದು ಕಡೆಯಿಂದ ಮುಗೀತು. ಈಗ ಹೇರ್ ವಾಶನ್ನು ಮಾಡ್ಕೊಂಡು ಬರ್ತೀನಿ. ಎಷ್ಟು ಸಿಲ್ಕಿ ಸಿಲ್ಕಿ ಆಗಿರುತ್ತೆ ಹೇರು ಅಂತಂದರೆ ನೀವೇ ನಿಮಗೆ ನೋಡ್ತಾನೆ ಖುಷಿ ಆಗುತ್ತೆ. ನಾವು ಕೂಡ ಟ್ರೈ ಮಾಡಬೇಕು ಇದು ಅಂತೇಳಿ ಮಾಡ್ತೀರಾ, ಖಂಡಿತ ಮಾಡ್ತೀರಾ. ನೋಡಿ ಈಗ ಹೇರ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ಹೇರ್ ಡ್ರೈ ಆದಮೇಲೆ ಎಷ್ಟು ಸಾಫ್ಟಾಗಿ ಎಷ್ಟು ಸಿಲ್ಕಿಯಾಗಿ ಇರುತ್ತೆ ಹೇರು ಅಂತಂದರೆ, ನಾನು ಪ್ರತಿ ಸತಿ ಇದನ್ನು ಅಪ್ಲೈ ಮಾಡಿದಾಗ ನನಗೆ ಒಂದು ರೀತಿಲಿ ಖುಷಿ ಆಗುತ್ತೆ. ಹೇರ್ ಅಷ್ಟು ಒಂಥರ ಶೈನಿಂಗು, ಸ್ಮೂತಾಗಿ ತುಂಬಾ ಚೆನ್ನಾಗಿರುತ್ತೆ. ಅವರೆಕಾಯಿ ಮೇಳ ನಡೀತಿದೆಯಲ್ಲ ಬಸವನಗುಡಿಯಲ್ಲಿ, ಹಾಗಾಗಿ ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀನಿ. ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಯಾಕೆ ಅಂತಂದರೆ ಇಬ್ಬರು ನಮಗೆ ಗೊತ್ತಿರುವಂಥ ಯೂಟ್ಯೂಬರ್ಗಳು ಬರ್ತಾ ಇದ್ದಾರೆ ಅಲ್ಲಿ. ಒಂದು ಕುಷ್ಮಾಂಡ್ ಕುಷ್ಕ, ಅದ್ರ ಜೊತೆಗೆ ಬಬಿತಾ. ನಾನು ಹೇರ್ ಡ್ರೈ ಮಾಡೋದಕ್ಕೆ ಯಾವುದೇ ರೀತಿಯಲ್ಲೂ ಹೇರ್ ಡೈಯನ್ನು ಉಪಯೋಗಿಸೋದಿಲ್ಲ. ಆದಷ್ಟು ನಾವು ಬಿಸಿಲಲ್ಲೇ ಹೇರನ್ನು ಒಣಗಿಸ್ಕೊತೀನಿ. ಅದ್ರ ಜೊತೆಗೆ ಒಳ್ಳೆ ಕಾಟನ್ ಟವಲನ್ನು ಉಪಯೋಗಿಸೋದ್ರಿಂದ ಬೇಗನೆ ಹೇರು ಡ್ರೈ ಆಗುತ್ತೆ. ಹೇರ್ ಡೈಯನ್ನು ಜಾಸ್ತಿ ಹೇರ್ ಡ್ರೈಯರನ್ನು ಜಾಸ್ತಿ ಉಪಯೋಗಿಸ್ಬೇಡಿ. ಅದು ಜಾಸ್ತಿ ಉಪಯೋಗಿಸೋದ್ರಿಂದ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಉಪಯೋಗಿಸೋದಿಲ್ಲ. ಹಾಗೆ ಗಿಡಗಳೆಲ್ಲ ಮೊನ್ನೆ ತುಂಬಾ ಡ ಕೆಲಸ ನಡೀತಿದ್ದ ಟೈಮಲ್ಲಿ ತುಂಬಾ ಧೂಳು ಕೂತಿತ್ತು, ಎಲ್ಲ ಕ್ಲೀನ್ ಮಾಡಿದ್ದೆ. ಅದು ಕೂಡ ನೋಡ್ತಾ ಇದ್ದೀನಿ ಈಗ. ನನಗೆ ಗಿಡಗಳಂದರೆ ತುಂಬ ಇಷ್ಟ. ಆದರೆ ನಾವು ಸೆಕೆಂಡ್ ಫ್ಲೋರಲ್ಲಿ ಇರೋದ್ರಿಂದ ಜಾಸ್ತಿ ಗಿಡಗಳಾಗೋದಕ್ಕೆ ಹಾಕೋದಕ್ಕೆ ಜಾಗ ಇಲ್ಲ, ಮತ್ತು ಆ ಪಾಟೆಲ್ಲ ಇಟ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ಮೇಲ್ಗಡೆ. ಆದರೂ ಆದಷ್ಟು ನನಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಾನು ಗಿಡಗಳನ್ನು ಇಟ್ಟಿದ್ದೀನಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡ್ತಾ ಇದ್ದೀರಾ ನೀವು ಎಷ್ಟು ಚೆನ್ನಾಗಾಗಿದೆ ಹೇರು ಅಂತಂದರೆ, ಆ ಮುಟ್ತಾನೆ ಒಂಥರ soft soft hair, silky silky hair ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ ನನಗಂತೂ. ಕೆಲವ್ರಿಗೆ ಕೆಂಚು ಕೂದಲಿರುತ್ತೆ ಅಂಥವ್ರು ಆಗಿರ್ಬೋದು, ಅಥವಾ ವಯಸ್ಸಿಗೆ ಮೀರಿ ಮುಂಚೆನೇ ಬಿಳಿ ಕೂದಲು ಬರೋವಂಥವ್ರಾಗಿರ್ಬೋದು. ಅವರೆಲ್ಲರೂ ಇದನ್ನು ಉಪಯೋಗಿಸಿದ್ರೆ ಖಂಡಿತ ಒಂದು ಬಿಳಿ ಕೂದಲಿನ ಸಮಸ್ಯೆನೂ ದೂರ ಮಾಡ್ಕೋಬೋದು. ಹಾಗೆ ಹೇರು ಕೂಡ ತುಂಬಾ ಗ್ರೋತ್ ಆಗುತ್ತೆ, ಸಿಲ್ಕಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈಗ ಚೆನ್ನಾಗಿ ಡ್ರೈ ಆಗಿದೆ. ಈಗ ತಲೆ ಬಾಚ್ಕೊತೀನಿ ನಾನು. ಹಾಗೆ ಫಸ್ಟ್ ಟೈಮ್ ನಾನು ಅವರೆಕಾಯಿ ಮೇಳಗೆ ಹೋಗ್ತಾ ಇರೋದು, ಹೇಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ, ನೋಡಬೇಕು. ಇನ್ನು ತುಂಬ ವೆರೈಟಿ ಅವರೆಕಾಳಲ್ಲಿ ಮಾಡಿರುವಂಥ ಅಡುಗೆಗಳೆಲ್ಲ ಸಿಗುತ್ತೆ ಅಲ್ಲಿ ಟೇಸ್ಟ್ ಮಾಡೋದಕ್ಕೆ ಅಂತ ಹೇಳಿದ್ದಾರೆ. ನೋಡೋಣ, ಹೋಗಬೇಕು. ಹೋದ್ಮೇಲೆ ಹೇಗಿರುತ್ತೆ ಅಂತೇಳಿ ಫಸ್ಟ್ ಟೈಮ್ ಹೋಗ್ತಿರೋದು, ಅದರ ಒಂದು ಎಕ್ಸೈಟೆಡ್ ಆಗಿದ್ದೀನಿ ನಾನಂತೂ.
ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಸಿಲ್ಕಿ ಸಿಲ್ಕಿ ಆಗಿದೆ. ನನ್ನ ಹೇರ್ ಮುಂಚೆನೇ ಸಿಲ್ಕಿ, ಅದ್ರ ಜೊತೆಗೆ ನಾನು ಈ ಪ್ಯಾಕ್ ಯಾವಾಗೆಲ್ಲ ಹಾಕ್ತೀನಿ ನಾನು ಮೆಂತ್ಯ ಮತ್ತು ಕಪ್ಪು ಜೀರಿಗೆ ಈ ಮೆಹಂದಿ ಪ್ಯಾಕನ್ನು ಯಾವಾಗೆಲ್ಲ ಹಾಕ್ತೀನಿ ಆವಾಗ ಇನ್ನೂ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ ನನ್ನ ಕೂದಲು. ನನ್ನ ಕೂದಲು ನನಗೇ ಒಂಥರ ಖುಷಿ, ಅದನ್ನು ಮುಟ್ತಾ ಇದ್ದರೆ ಅಷ್ಟು ಒಂದು ರೀತಿಲಿ ಖುಷಿ ಕೊಡುತ್ತೆ ನನಗೆ ಹೇರು. ಇಷ್ಟೇ ನನ್ನ ಹೇರ್ ಸ್ಟೈಲು, ಏನಿಲ್ಲ, ಸಿಕ್ಕೆಲ್ಲ ನೀಟಾಗಿ ಬಿಡಿಸ್ಕೊಂಡು ಒಂದು ಕ್ಲಿಪ್ ಹಾಕ್ಕೊಂಡ್ರೆ ಅಷ್ಟೇ ನನ್ನ ಹೇರ್ ಸ್ಟೈಲ್ ಇಷ್ಟೇ. ತುಂಬ ಸಿಂಪಲಾಗಿರ್ತೀನಿ ನಾನು, ಯಾವಾಗಲೂ ಸಿಂಪಲಾಗಿ ಇರೋಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇದ್ದೀರಾ ಎಷ್ಟು ಸಿಲ್ಕಿ ಸಿಲ್ಕಿ ಹೇಗಿದೆ ಅಂತೇಳಿ, ಸಿಲ್ಕ್ ಸಿಲ್ಕ್ ಥರ ಮಿಂಚ್ತಾ ಇದೆ ಕೂದಲು.
ಮಧ್ಯಾಹ್ನ ಒಂದು ಗಂಟೆಗೆ ಅಲ್ಲಿ ಇರ್ತೀವಿ ಅಂತ ಹೇಳಿದ್ದಿದ್ದು, ಆಲ್ರೆಡಿ ಇಲ್ಲೇ ಟೈಮ್ ಒಂದೂವರೆ ಆಯಿತು. ಇನ್ನು ಬಸ್ ಬೇರೆ ಎರಡು ಬಸ್ ಕ್ಯಾಚ್ ಮಾಡಿ ಹೋಗಬೇಕಾಗುತ್ತೆ. ಬಸವನಗುಡಿ ಅಂತಂದರೆ ನಮಗೆ ಡೈರೆಕ್ಟ್ ಬಸ್ ಇಲ್ಲ ಇಲ್ಲಿಂದ, ನಾಯಂಡಹಳ್ಳಿಗೆ ಹೋಗಿ ಹೋಗಬೇಕು. ಆಲ್ರೆಡಿ ಟೈಮ್ ಆಗಿದೆ, ನೋಡೋಣ. ಮನೆ ಬಿಟ್ಟಿದ್ದು ಒಂದೂವರೆ ಆಗಿತ್ತು ಅಲ್ಲೇ. ನಾವಿಲ್ಲಿ ಬಂದು ತಲುಪೋ ಅಷ್ಟೊತ್ತಿಗೆ ಎರಡೂವರೆ ಟೈಮು ಇಲ್ಲಿ ಬಂದಿದ್ದೀವಿ. ನೋಡಿ ಅವರೆಕಾಯಿ ಮೇಳ ಅಂತೇಳಿ ತುಂಬಾ ಕ್ರೌಡ್ ಇತ್ತು. ನಾನು ಅಂದ್ಕೊಂಡೆ ಜನ ಜಾಸ್ತಿ ಇರೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ನಿಜ ಹೇಳ್ತೀನಿ, ತುಂಬಾ ಜನ ಇದ್ದರು. ಎಂಟ್ರಿ ಆಗ್ತಿದ್ದಂಗೆ ನಮಗೆ ಕಾಣಿಸಿದ್ದು ಗೋಶಾಲೆಯ ಎರಡು ಹಸುಗಳನ್ನು ಕಟ್ಟಿ ಹಸುಗಳಿಗೆ ಬೇಕಾಗಿರುವಂಥ ಒಂದು ಮೇವಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಿರುವಂಥ ಯಾರು ಹೆಲ್ಪ್ ಮಾಡೋಂಗಿದ್ರೆ ಮಾಡಿ ಅಂತೇಳಿ ಕೇಳ್ತಾಯಿದ್ರು. ತುಂಬಾ ಜನ ಇದ್ದರು. ನಾನು ಇಷ್ಟು ಜನ ಇರ್ತಾರೆ ಅಂತ ಎಕ್ಸ್ಪೆಕ್ಟೇ ಮಾಡಲಿಲ್ಲ ನಾನು. ಒಳಗಡೆ ಹೋಗ್ತಿದ್ದಂಗೆ ಯಾವ ಕೌಂಟ್ರಲ್ಲಿ ನೋಡಿದ್ರೂ ಜನವೋ ಜನ, ಜನಸಾಗರ ಅಂತಲೇ ಹೇಳಬೇಕು. ಒಂದೊಂದು ಕೌಂಟ್ರಲ್ಲೂ ಕಡಿಮೆ ಕಡಿಮೆ ಅಂತಂದರೂ ಐವತ್ತರಿಂದ ನೂರು ಜನ ಲೈನ್ ನಿಂತ್ಕೊಂಡಿದ್ರು. ಏನಪ್ಪ ಯಾವುದಪ್ಪ ಫಸ್ಟು ಟೇಸ್ಟ್ ಮಾಡೋದು, ಈ ಇಷ್ಟು ಲೈನಲ್ಲಿ ಯಾವಾಗ ನಮಗೆ ಸಿಗುತ್ತೆ ಅಂತೇಳಿ ಯೋಚನೆ ಮಾಡ್ತಾ ಇದ್ವಿ. ಏನಾದರೂ ಡಿಫ್ರೆಂಟಾಗಿರೋದನ್ನು ಫಸ್ಟ್ ಟ್ರೈ ಮಾಡಬೇಕು ಅಂಥೇಳಿ ಫಸ್ಟಿಗೆ ನಾವು ತಗೊಂಡಿದ್ದು ಐಸ್ ಕ್ರೀಮು, ಅವರೆಕಾಳು ಐಸ್ ಕ್ರೀಮನ್ನು ಟ್ರೈ ಮಾಡೋಣ ಅಂಥೇಳಿ ತಗೊಂಡ್ವಿ. ನೋಡಿ ಅವರೆಕಾಳು ಐಸ್ ಕ್ರೀಮು ನೋಡಿ ಬಂದರು ನಮ್ಮ ಬಬಿತಾ ಮತ್ತು ನಮ್ಮ ಕುಷ್ಮಾ ಆ್ಯಂಡ್ ಕುಷ್ಕ ಅವರೆಕಾಳು ಐಸ್ ಕ್ರೀಮನ್ನು ತಗೊಂಡು.
ಅಕ್ಕ, ಹೇಗಿದೆ ಐಸ್ ಕ್ರೀಮ್?
ಸೂಪರ್ ಆಗಿದೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ಅವರೇ ಬೇಳೆ ಐಸ್ ಕ್ರೀಮ್. ನೀವು ಕೂಡ ಟ್ರೈ ಮಾಡಿ ಎಲ್ಲರೂ ಬಂದು.
ಸೊ ಇವಾಗ ನಾನು ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀನಿ ಹೇಗಿದೆ ಅಂತ. ಐಸ್ ಕ್ರೀಮು
ಕುಷ್ಮಾ ಅಂಡ್ ಕುಷ್ಕ ಜೊತೆಗೆ ಬಬಿತಾ. ಅವರೆಕಾಯಿ ಮೇಳ, ಅವರೆಕಾಳು ಮೇಳನಾ?
ಅವ್ರಿಗೂ ಕಾಳಿಗೆ ಮೇಳ,
ಅವರೆಕಾಳಿಗೆ ಮೇಳ ಅಲ್ಲಿಗೆ ಬಂದಿದ್ದೀವಿ ನಾವು ಬಸವನಗುಡಿಗೆ. ಸೂಪರ್ ಆಗಿದೆ, ತುಂಬಾ ಜನ ಕ್ರೌಡ್ ಜಾಸ್ತಿ ಇದ್ದಾರೆ.
ನಂಗೆ ಸಡನ್ ಆಗಿ ಹೊಡೆಯುತ್ತೆ. ಅವರೇ ಬೇಳೆಯಿಂದ ವೆನಿಲಾ ಐಸ್ ಕ್ರೀಮ್ ತಿಂದ ಚೆನ್ನಾಗಿದೆ ಮೈಯ ಒಳಗಡೆ ಇದೆ.
ಇಟ್ಕೊಳ್ಳಿ ಒಂದು ನಿಮಿಷ.
ಇಲ್ಲದೆ.
ನೋಡಿ, ಅವರೆಕಾಯಿ ಬೇಳೆ ಐಸ್ ಕ್ರೀಮ್ ತಿಂದು ಹೊಸ ಹೊಸ ಹಾಡು ಬರ್ತಾ ಇದೆ ಪುಷ್ಕ ಬಾಯಲ್ಲಿ. ಇದು ಲೈವ್ ಅಲ್ಲೆಲ್ಲ ನೋಡಿಲ್ಲ, ಇದು ಫಸ್ಟ್ ಟೈಮ್ ಕೇಳ್ತೀರಾ ಹಾಡು. ಕ್ರೌಡ್ ನೋಡಿ.
ಈ ಜನಸಾಗರದ ಮಧ್ಯೆ ನೆಕ್ಸ್ಟ್ ಯಾವುದಪ್ಪ ಟ್ರೈ ಮಾಡೋದು ಅಂತೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಕ್ಕಿ ರೊಟ್ಟಿ ಮತ್ತು ಅವರೆಕಾಯಿ ಸಾಂಬಾರು, ಅಂದರೆ ಅವರೆಕಾಳನ್ನು ಹಾಕಿ ಮಾಡಿರುವಂಥ ಅಕ್ಕಿ ರೊಟ್ಟಿ, ಅದ್ರ ಜೊತೆಗೆ ಅವರೆಕಾಳು ಸಾಂಬಾರು ಅಂತ ಇತ್ತು. ಸರಿ, ಅದನ್ನು ಟ್ರೈ ಮಾಡೋಣ ಅಂತೇಳಿ ಒಬ್ಬರು ಅಲ್ಲೋಗಿ ನಿಂತ್ಕೊಂಡ್ರು. ನಾವಿಲ್ಲಿ ಫಸ್ಟಿಗೆ ನಾವು ತೊಗೊಂಡಿದ್ದಂಥ ಅವರೆಕಾಳು ಐಸ್ ಕ್ರೀಮು ಓಕೆ ಓಕೆ ಅವರೆಕಾಳು ಹಸಿ ಅವರೆಕಾಳನ್ನೇ ಐಸ್ ಕ್ರೀಮ್ಗೆ ಮಿಕ್ಸ್ ಮಾಡಿ ಕೊಟ್ಟಿದ್ದರು. ಏನಂತ ಏನು ವಿಶೇಷವಾದಂಥ ರುಚಿ ಏನೂ ಇರಲಿಲ್ಲ. ವೆನಿಲಾ ಐಸ್ ಕ್ರೀಮ್ಗೆ ಅವರೆಕಾಳನ್ನು ಇದ್ಕಿದ್ದ ಬೇಳೆ ಅವರೆಕಾಳನ್ನು ಗ್ರೈಂಡ್ ಮಾಡಿ ಮಿಕ್ಸ್ ಮಾಡಿ ಕೊಟ್ಟಿದ್ದರು. ಇಲ್ಲಿ ಅವರೆಕಾಯಿ ಕೂಡ ಮಾರ್ತಾಯಿದ್ರು. ನಾನಂತೂ ಏನೂ ತಗೊಳಕ್ಕೆ ಹೋಗಲಿಲ್ಲ. ಅದ ಜನ ತುಂಬ ಇರೋದ್ರಿಂದ ಯೋಚನೆ ಮಾಡ್ಕೊಂಡು ಯಾವುದನ್ನ ಟ್ರೈ ಮಾಡೋಣ ಅಂತ ನೆಕ್ಸ್ಟು ಅಂತ ಹೇಗ ಬೇಗ ತೊಗೊಂಡ್ಬರೋಣ, ಟ್ರೈ ಮಾಡೋಣ ಅಂತೇಳಿ ಕುಷ್ಕ ಬಂದು ಅಕ್ಕಿ ರೊಟ್ಟಿ ಮತ್ತು ಅವರೆಕಾಯಿ ಸಾಂಬಾರು ಟ್ರೈ ಮಾಡಿದ್ವಿ.
ನಾಲ್ಕು ಕೊಡಿ ಮೊಸರು ವಡೆ. ನಾಲ್ಕು.
ಗೋಬಿ ತರ್ತೀನಿ ಅಂತ ಹೋಗಿದ್ರು. ನಾನು ಕೋಡ್ಬಳೆ ಕೋಡ್ಬಳೆ ಏನು ಬೇಡ ಅನ್ನೋ ಥರ ಪ್ಲೇಟ್ ತುಂಬಾ ಬೇಜಾರಾಯಿತು.
ಇದೆಯಲ್ಲ ರೂಪಾಯಿ ಬಳೆ ಅದು.
ಆ ಬಳೆ ಹನ್ನೆರಡು ರೂಪಾಯಿ ಕೈಗೆ ಹಾಕೊಳ್ಳೋದು, ಈ ಬಳೆ ಹನ್ನೆರಡು ರೂಪಾಯಿ ಬಾಯಿಗೆ ಹಾಕೊಳ್ಳೋದು.
ಬಬಿತಾ ಅವರೆಕಾಳು ಗೋಬಿ ತರ್ತೀನಿ ಅಂತ ಹೋಗಿ ಗೋಬಿ ಖಾಲಿ ಆಯಿತು ಅಂತೇಳಿ ಆಲೂಗಡ್ಡೆದು ಇದೇನಿದು ಫ್ರೆಂಚ್ ಫ್ರೈಸ್ ಏನೋ ಹೇಳ್ತಾರಲ್ಲ ಅದನ್ನು ತೊಗೊಂಡು ಬಂತಾರೆ. ಚೆನ್ನಾಗಿತ್ತು, ಓಕೆ, ಪರವಾಗಿಲ್ಲ. ಅಕ್ಕಿ ರೊಟ್ಟಿ ಮತ್ತು ಈ ಆಲೂಗಡ್ಡೆ ಇದೆಲ್ಲ ತಿನ್ನೋ ಥರ ಪರವಾಗಿಲ್ಲ, ಕೊಟ್ಟಿದ್ದ ಅಮೌಂಟಿಗೆ ಮೋಸ ಇಲ್ಲ ಅಂತ ಹೇಳಬೇಕು. ನಲವತ್ತರಿಂದ ನಲವತ್ತೈದು ವೆರೈಟಿ ಅವರೆಕಾಳಿಂದ ಮಾಡಿರುವಂಥ ಅಡುಗೆಗಳು ಇಲ್ಲಿದ್ವು. ನಾವು ತೊಗೊಂಡಿದ್ದು ನಾಲ್ಕೇ ನಾಲ್ಕು. ಆ ನಾಲ್ಕರಲ್ಲಿ ಒಂದಂತೂ ಬೇಡವೇ ಬೇಡ ಅನ್ನಂಗಾಯಿತು, ಮೊಸರು ಕೋಡ್ಬಳೆ. ನೀವು ಯಾರಾದರೂ ಅವರೆಕಾಯಿ ಮೇಳ ಬರಬೇಕು ಅಂದ್ಕೊಂಡಿದ್ರೆ ಬಂದಾಗ ದಯವಿಟ್ಟು ಫಸ್ಟಿಗೆ ಒಂದು ಪ್ಲೇಟ್ ತೊಗೊಂಡು ಇಷ್ಟ ಆದರೆ ಮಾತ್ರನೇ ದುಡ್ಡು ಕೊಟ್ಟು ಜಾಸ್ತಿ ತಗೊಳ್ಳಿ. ಒಂದೇ ಸತಿ ಜಾಸ್ತಿ ಪ್ಲೇಟ್ಗಳನ್ನು ತೊಗೊಳಕ್ಕೆ ಹೋಗಬೇಡಿ, ದುಡ್ಡು ವೇಸ್ಟ್ ಆಗುತ್ತೆ. ಆದರೆ ನಿಜ ಹೇಳ್ತೀನಿ, ಅಕ್ಕಿ ರೊಟ್ಟಿ ನಾವು ಕೊಟ್ಟಿರೋ ಅಮೌಂಟಿಗೆ ವರ್ತಾಗಿತ್ತು. ಹೊಟ್ಟೆನೂ ತುಂಬಿತು, ತುಂಬಾ ಚೆನ್ನಾಗೂ ಮಾಡಿದರು. ಹಾಗೆ ನೀವ್ಯಾರಾದ್ರು ಹೋದರೆ ಈ ಐಸ್ ಕ್ರೀಮು ಕೋಡುಬಳೆ ಬಿಟ್ಟು ಬೇರೆ ಯಾವುದನ್ನಾದ್ರೂ ಟ್ರೈ ಮಾಡಿ. ಎಲ್ಲ ಚೆನ್ನಾಗಿ ಇರುತ್ತೆ ಅಂದ್ಕೊಂಡಿದ್ದೀನಿ, ನಾವಂತೂ ಟ್ರೈ ಮಾಡಿಲ್ಲ. ಇನ್ನು ಅವರೆಕಾಯಿ ಮೇಳ ಅಂತಂದರೆ ಬರೋದು ಜಾಸ್ತಿ ಹೆಣ್ಮಕ್ಳೇ. ಹಂಗಾಗಿ ಹೆಣ್ಮಕ್ಳಿಗೆ ಬೇಕಾಗಿರೋದೇನು, ತಿನ್ನೋ ಊಟಗಳ ಜೊತೆಗೆ ಬಟ್ಟೆಗಳು, ಜ್ಯುವೆಲ್ರಿಗಳು, ಇಂಥ ಐಟಮ್ಗಳು ಖಂಡಿತ ಇರಲೇಬೇಕಲ್ವ. ಅದು ಕೂಡ ಇತ್ತು ಇಲ್ಲಿ. ವೆರೈಟಿ ವೆರೈಟಿ ಸ್ಯಾರಿಗಳು, ವೆರೈಟಿ ವೆರೈಟಿ ಕ್ಲಾತ್ ಡ್ರೆಸ್ಗಳು, ಜೀನ್ಸ್ ಮೇಲೆ ಹಾಕುವಂಥ ಟಾಪ್ಗಳು, ತುಂಬ ವೆರೈಟಿ ಇತ್ತು. ತುಂಬ ಈ ಅವರೆಕಾಯಿ ಮೇಳದಲ್ಲಿ ಕೆಲವೊಂದನ್ನು ಚೇಂಜಸ್ ಮಾಡ್ಕೋಬೇಕು ಅವರು.
ಸರಿ, ಲಾಸ್ಟಿಗೆ ಒಂದು ಸೋಡಾ ಕುಡಿದ್ಬಿಡೋಣ ಎಲ್ಲರೂ ಅಂತೇಳಿ ಸೋಡಾ ಕುಡಿಯೋಕ್ಕೆ ಅಂತ ನಿಂತ್ಕೊಂಡ್ವಿ ಅಲ್ಲಿ. ಅದ್ರ ಪಕ್ಕದಲ್ಲೇ ಐಸ್ ಕ್ಯಾಂಡಿ ಮಾಡ್ತಾಯಿದ್ರು. ನೀವು ನೋಡ್ತಾ ಇದ್ದೀರಾ, ಈ ಐಸ್ ಐಸನ್ನು ಮಾಡಿ ಅದ್ರ ಜೊತೆಗೆ ಕ್ಯಾಂಡಿಯನ್ನು ರೆಡಿ ಮಾಡ್ತಾರೆ. ಕಲರ್ ಕಲರ್ ಹಾಕ್ತಾರೆ ನೋಡಿ ಐಸಿಗೆ, ಅದನ್ನು ರೆಡಿ ಮಾಡ್ತಾಯಿದ್ರು. ಫಸ್ಟ್ ಟೈಮ್ ನಾನು ನೋಡಿದ್ದು, ಮಾಡಿಟ್ಟಿದ್ದನ್ನು ನೋಡಿದ್ದೆ, ಡೈರೆಕ್ಟಾಗಿ ಅಲ್ಲೇ ಮಾಡೋದನ್ನಿದೆ ಫಸ್ಟ್ ಟೈಮ್ ನೋಡಿದ್ದು. ಅದರಲ್ಲಿ ಯಾವ ರೀತಿ ಮಾಡ್ತಾರೆ ಅಂತಂದರೆ ನಾಲ್ಕೈದು ಕಲರನ್ನು ಹಾಕಿದ್ರು. ಕಲರ್ ಅದು ಒಳ್ಳೆ ಫುಡ್ ಕಲರ್ ಆಗಿದ್ದರೆ ಹೆಲ್ತಿಗೆ ಏನೂ ಆಗೋದಿಲ್ಲ. ಫುಡ್ ಕಲರ್ ಅಲ್ಲದೆ ಬೇರೆ ಏನಾದರೂ ಬೇರೆ ರೀತಿ ಕೆಮಿಕಲನ್ನು ಹಾಕಿ ಕಲರಲ್ಲಿ ಯೂಸ್ ಮಾಡಿದರೆ ಖಂಡಿತ ಅದು ಒಳ್ಳೆಯದಲ್ಲ. ನೋಡಿ ಕಲರ್ ಹಾಕ್ತಾಯಿದ್ದಾರೆ ಈಗ. ನನಗೆ ನಿಜ ನೋಡಿ ಭಯನೇ ಆಯಿತು. ಏಕೆಂದರೆ ಅದು ಎರಡು ಮಕ್ಕಳಿಗೆ ಈಸ್ಕೊಡ್ತಾಯಿದ್ರು ಒಂದು ಪೇರೆಂಟ್ಸು. ನಾನು ಏನು ಹೇಳ್ತೀನಿ ಅಂತಂದರೆ, ಈ ರೀತಿ ಮಕ್ಕಳು ಕೇಳಿದಾಗ ಫಸ್ಟು ಅದಕ್ಕೆ ಯಾವ ಒಂದು ಕಲರನ್ನು ಉಪಯೋಗಿಸಿದ್ದಾರೆ, ಕೆಮಿಕಲ್ ಆಗಿದ್ದರೆ ದಯವಿಟ್ಟು ಕೊಡಿಸ್ಬೇಡಿ ಅಂತ ಹೇಳ್ತೀನಿ. ಕೆಮಿಕಲ್ ಇಲ್ಲದಿರುವಂಥ ಫುಡ್ ಕಲರ್ ಆಗಿದ್ದರೆ ಮಾತ್ರನೇ ಕೊಡಿಸಿ. ಯಾಕೆಂದರೆ ಹೆಲ್ತ್ ಅನ್ನೋದು ತುಂಬಾ ಮುಖ್ಯ. ಈಗಿನ ಒಂದು ಫುಡ್ಡು ನಮಗೆ ಯಾವ ರೀತಿ ಅಂತ ಇದೆ ಅಂತಂದರೆ ಪ್ರತಿಯೊಂದರಲ್ಲೂ ಕೆಮಿಕಲ್ ಎಲ್ಲದರಲ್ಲೂ ಸೇರಿಕೊಂಡಿದೆ. ಆದ
ಆದಷ್ಟು ಫುಡ್ ಕಲರನ್ನು ಉಪಯೋಗಿಸಿರುವಂಥ ಐಸ್ ಕ್ರೀಮ್ಗಳನ್ನು ಮಕ್ಕಳಿಗೆ ಕೊಡಿಸಿ.
ನೋಡಿ, ಈಗ ಎಲ್ಲರೂ ಸೋಡಾ ಕುಡಿತಾ ಇದ್ದೀವಿ. ಅವರೆಕಾಳು ತಿಂದಿರೋದ್ರಿಂದ ಸ್ವಲ್ಪ ಸೋಡಾ ಕುಡಿದ್ರೆ ಸಮಾಧಾನವಾಗಿ ಇರುತ್ತೆ ಹೊಟ್ಟೆ ಅಂತೇಳಿ ಎಲ್ರಿಗೂ ಸೋಡಾ ಲಾಸ್ಟಲ್ಲಿ ಕುಡ್ಕೊಂಡು ಮತ್ತೆ ಇನ್ನೊಂದು ರೌಂಡ್ ಹಾಕ್ಕೊಂಡು ಈಗ ಹೊರಡಬೇಕು. ಆಲ್ರೆಡಿ ನಾವು ಇಲ್ಲಿ ಮಧ್ಯಾಹ್ನ ಬಂದಿದ್ದು ಎರಡೂವರೆ ಮೂರು ಗಂಟೆ ಅಷ್ಟೊತ್ತಿಗೆ. ಸಂಜೆ ಆಗ್ತಾಯಿದ್ರೂ ಜನ ಏನೂ ಕಡಿಮೆ ಆಗಲಿಲ್ಲ, ತುಂಬ ಜನ ಕ್ರೌಡು ಸೇರ್ತಾನೆ ಇದ್ದರು. ಸಂಜೆ ಐದೂವರೆ ಆರು ಗಂಟೆ ತನಕನೂ ನಾವಲ್ಲಿದ್ವಿ. ಅಲ್ಲಿ ತನಕನೂ ತುಂಬ ಜನ ಕ್ರೌಡ್ ಆಗ್ತಾನೆ ಇತ್ತು. ಹಾಗಾಗಿ ಇನ್ನೂ ಜನ ಜಾಸ್ತಿ ಆಗ್ಬೋದು ಅಂಥೇಳಿ ಹೊರಡೋಣ ಅಂಥೇಳಿ ಹೊರಡ್ತಾ ಇದ್ದೀವಿ. ಹಾಗೆ ಹೊರಗಡೆ ಬರೋ ಟೈಮಲ್ಲಿ ನೋಡಿ ಇಲ್ಲಿ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಸೇಲ್ ಹಾಕಿದ್ರು. ತುಂಬಾ ಚೆನ್ನಾಗಿತ್ತು. ಆದರೆ ಪ್ರೈಸ್ ಒಂದು ಸ್ವಲ್ಪ ಜಾಸ್ತಿ ಇತ್ತು. ನಾವಂತೂ ಯಾವುದನ್ನು ತಗೊಳ್ಳೋ ಅಂಥ ಐಡಿಯಾದಲ್ಲಿ ಹೋಗಿಲ್ಲ. ಜಸ್ಟು ಒಂದು ಅವರೆಕಾಯಿ ಮೇಳ ನೋಡಬೇಕು, ಫಸ್ಟ್ ಟೈಮ್ ನಾನಂತೂ ಯಾವತ್ತೂ ಹೋಗಿಲ್ಲ, ಹಂಗಾಗಿ ಹೋಗ್ಬೇಕಂತ ಹೋಗಿದ್ದು ಅಷ್ಟೇ. ಯಾವುದೇ ರೀತಿ ಪರ್ಚೇಸ್ ಪ್ಲ್ಯಾನಿಂಗು ಇಲ್ಲ, ಅಮೌಂಟು ಇರಲಿಲ್ಲ ನನ್ನ ಹತ್ರ.
ಅಮೌಂಟ್ ವೈಸ್ ನೋಡೋಕೆ ಹೋದಾಗ ತುಂಬಾ ಜಾಸ್ತಿ ಅನ್ನಿಸ್ತು ನನಗಂತೂ.
ಹಾಗಾಗಿ ಯಾವುದನ್ನು ಕೂಡ ತಗೊಳಕ್ಕೆ ಹೋಗಲಿಲ್ಲ.
ಹಾಗೆ ಮುಂದಕ್ಕೆ ಬರಬೇಕಾದ್ರೆ ಜೀನಿ ರೀತಿಯಲ್ಲಿ ಇನ್ನೊಂದು ಬೇರೆ ಒಂದು.
ಬಟ್ಟೆಗಳು ಅಷ್ಟೇ ಕ್ವಾಲಿಟಿ ವೈಸು ಪರವಾಗಿಲ್ಲ. ಅದು ಕಂಪನಿಯ ಪ್ರಾಡಕ್ಟ್ ನೋಡಿದ್ವಿ. ಅವರು ಸ್ವಲ್ಪ ಟೇಸ್ಟ್ ಮಾಡಿ ಸ್ಯಾಂಪಲು ತುಂಬ ಚೆನ್ನಾಗಿದೆ ತಗೊಳ್ಳಿ ಅಂತ ಹೇಳಿದ್ರು. ಜಸ್ಟ್ ಟೇಸ್ಟ್ ಮಾಡಿದ್ವಿ ಅಷ್ಟೇ. ಐನೂರ ನಲ್ವತ್ತು ರೂಪಾಯಿ ಹೇಳಿದ್ರು ಕೆ ಜಿ. ತಗೋಬೋದಾಗಿತ್ತು, ಆದರೆ ಅಮೌಂಟ್ ಇರಲಿಲ್ಲ.
ಚೆನ್ನಾಗಿದೆ, ವಿಟಮಿನ್ಸ್ ಎಲ್ಲ ಇದೆ ಇದರಲ್ಲಿ, ತುಂಬಾ ಚೆನ್ನಾಗಿದೆ.
ಬೆಟ್ಟದ ನೆಲ್ಲಿಕಾಯಿ ಟೀ,
ಗ್ಯಾಸ್ಟ್ರಿಕ್ಕಿಗೆ, ಬಿ ಪಿಗೆ, ಶುಗರ್ ತುಂಬಾ ಒಳ್ಳೇದು. ಬೆಟ್ಟದ ನೆಲ್ಲಿಕಾಯಿ ಟೀ ತೊಳಿ, ಟೇಸ್ಟ್ ಮಾಡಿ ಅಮ್ಮ.
ಬೆಟ್ಟದ ನೆಲ್ಲಿಕಾಯಿ ಟೀ.
ಭಯಂಕರವಾಗಿದೆ.
ಬನ್ನಿ ಟೇಸ್ಟ್ ಮಾಡಿ ಬನ್ನಿ. ಬೆಟ್ಟದ ನೆಲ್ಲಿಕಾಯಿ ಟೀ ಗ್ಯಾಸ್ಟ್ರಿಕ್ಕಿಗೆ, ಬಿ ಪಿಗೆ, ಶುಗರ್ಗೆ ತುಂಬಾ ಒಳ್ಳೇದು ಬೆಟ್ಟದ ನೆಲ್ಲಿಕಾಯಿ ಟೀ.
ಗ್ಲಾಸ್ ಹಿಡಿಯೋದೇ ಇದೆ.
ಏರ್ ಪ್ಯಾಕ್ ಮಾಡ್ಕೋಬಹುದು, ಚಿತ್ರದುರ್ಗ ಮಾಡ್ಕೋಬಹುದು, ಚಿಕ್ಕ ಮಕ್ಕಳಿಗೆ ಜೇನುತುಪ್ಪ ಕೊಡ್ಬೋದು.
ಈ ಅವರೆಕಾಯಿ ಮೇಳದಲ್ಲಿ ನನಗೆ ತುಂಬ ತುಂಬ ಇಷ್ಟ ಆಗಿದ್ದು ಅಂತಂದರೆ ಕೊನೆಯಲ್ಲಿ ನಾವು ಕುಡಿದಿರುವಂಥ ಬೆಟ್ಟದ ನೆಲ್ಲಿಕಾಯಿ ಟೀ ತುಂಬಾ ಚೆನ್ನಾಗಿತ್ತು. ತ್ರೀ ಫಿಫ್ಟಿ ರುಪೀಸ್ ಹೇಳಿದ್ರು ಅರ್ಧ ಕೆ ಜಿಗೆ. ಕೊಡ್ಬೋದು, ಪರವಾಗಿಲ್ಲ. ಯಾಕೆಂದರೆ ಅಷ್ಟು ಟೇಸ್ಟು ಕೂಡ ಚೆನ್ನಾಗಿತ್ತು. ಅದು ಕುಡ್ದಿದ ತಕ್ಷಣವೇ ಒಂದು ರೀತಿಲಿ ಒಂದು ರೀತಿ ರಿಫ್ರೆಶ್ಮೆಂಟ್ ಆಗೋ ಥರ ಇತ್ತು. ನನಗೆ ತುಂಬಾ ಇಷ್ಟ ಆಯಿತು. ಅದ್ರ ಜೊತೆಗೆ ಅವರೆಕಾಯಿ ಮೇಳದಲ್ಲಿ ಅವರೆಕಾಯಿಯಿಂದ ಮಾಡಿರುವಂಥ ನಲವತ್ತೈದಕ್ಕೂ ಹೆಚ್ಚು ಬಗೆಯ ಅಡುಗೆಗಳು ಇತ್ತು ಅಲ್ಲಿ. ಆದರೆ ನಾವು ಟ್ರೈ ಮಾಡಿದ್ದು ಜಸ್ಟ್ ನಾಲ್ಕೇ ನಾಲ್ಕು ಅಷ್ಟೇ. ಯಾಕೆ ಅಂತಂದರೆ ತಗೊಂಡಂಥ ನಾಲ್ಕರಲ್ಲಿ ಎರಡು ಇಷ್ಟ ಆಗಲಿಲ್ಲ. ಯಾಕೆ ಅಂತಂದರೆ ಒಂದು ಬಂದು ಕೋಡ್ಬಳೆ, ಅವರೆಕಾಯಿ ಹಾಕಿ ಮಾಡಿರುವಂಥ ಮೊಸರು ಕೋಡ್ಬಳೆ ಇಷ್ಟ ಆಗಲಿಲ್ಲ. ಅದ್ರ ಜೊತೆಗೆ ಐಸ್ ಕ್ರೀಮು ಅಷ್ಟೇ, ವೆನಿಲಾ ಐಸ್ ಕ್ರೀಮ್ಗೆ ಈ ಇದಕ್ಕಿದ್ದ ಅವರೆ ಅವರೆಬೇಳೆಯನ್ನು ಗ್ರೈಂಡ್ ಮಾಡಿ ಮಿಕ್ಸ್ ಮಾಡಿ ಕೊಟ್ಟಿದ್ದರು. ತಗೊಂಡಾಗಿದೆ ಅಮೌಂಟ್ ಕೊಟ್ಟು, ಇನ್ನು ಬೇಡ ಅಂತೇಳಿ ಬಿಸಾಕೋಕ್ಕಾಗಲ್ಲ ಅಂಥೇಳಿ ತಿಂದು ಬಂದಿದ್ದು ಅಷ್ಟೇ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗಿತ್ತು ಅಂತೇಳಿ. ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ.